ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel Kaveri Kannada medium. ನಾಳಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಕಾವೇರಿ ಮತ್ತೆ ಮನೆಗೆ ಬಂದಾಗ ಅನಿಕಾಗೆ ತುಂಬಾ ಟೆನ್ಷನ್ ಸ್ಟಾರ್ಟ್ ಆಗುತ್ತೆ. ಅಯ್ಯೋ ದೇವ್ರೆ, ನಾನು ಇವಳು ಮನೆ ಬಿಟ್ಟು ಹೋದ್ಲು, ಇವಳು ರಗಳೆ ತಪ್ಪಿ ಹೋಯ್ತು, ಇವಳು ಕಾಟನ ತಪ್ಪಿ ಹೋಯ್ತು ಅಂತ ಹೇಳಿ ಮತ್ತೆ ಇವು ಮನೆಗೆ ವಾಪಸ್ ಮನೆಗೆ ಬಂದರೆ ಇವಳು ರಗಳೆ ಮತ್ತೆ ಸ್ಟಾರ್ಟ್ ಆಯ್ತಲ್ಲ. ಅದು ಕೂಡ ಇವಾಗ ರಗಡ್ ವೇಷದಲ್ಲಿ ಬಂದಿದ್ಲಲ್ಲ. ಇವಳು ಮೊದಲಿನ ಕಾವೇರಿ ಆಗಿದ್ದರೆ ಸ್ವಲ್ಪ ನಯ ವಿನಯ ಇರ್ತಿತ್ತು, ಆದರೆ ಇವಳಿಗೆ ಯಾವುದೂ ಇಲ್ಲ. ಯಾರಿಗೆ ಬೇಕಾದರೂ ಎದುರು ಉತ್ತರ ಕೊಡ್ತಾಳೆ, ಹಾಗೆ ಯಾರಿಗೆ ಬೇಕಾದರೂ ಹೊಡಿಲಿಕ್ಕೂ ಹೋಗ್ಲಿಕ್ಕೂ ರೆಡಿ ಇದ್ದಾಳೆ ಇವಳು. ಅಮ್ಮನಿಗೆ ಬಿಡಲಿಲ್ಲ, ಇನ್ನು ನಮಗೆಲ್ಲ ಬಿಡ್ತಾಳೆ ಇವಳು. ಏನು ಮಾಡೋದು ಚಿಕ್ಕು, ಇವಳಿಗೆ ಹೇಗಾದರೂ ಮಾಡಿ ಬುದ್ಧಿ ಕಲಿಸ್ಲೇಬೇಕಲ್ಲ. ನನಗೆ ಯಾಕೋ ಇವಳ ಮೇಲೆ ತುಂಬಾ ಅನುಮಾನ ಬರ್ತಿದೆ ಚಿಕ್ಕು. ಇವಳು ಯಾಕೋ ಕಾವೇರಿನೇ, ಇವಳಿಗೆಲ್ಲ ನೆನಪಿನ ಶಕ್ತಿ ಹಾಗೆ ಇದೆ, ಆದರೆ ನಮಗೆಲ್ಲರಿಗೂ ಪಾಠ ಕಲಿಸ್ಬೇಕು ಅಂತ ಹೇಳಿ ಇವಳು ನಮ್ಮೆಲ್ಲರೆದುರಿಗೆ ನಾಟಕ ಮಾಡ್ತಾ ಇದ್ದಾಳೆ. ಹೇಗಾದರೂ ಮಾಡಿ ಇವಳ ಬಾಯಿಂದ ಸತ್ಯನ ಹೊರಗೆ ಹಾಕಲೇಬೇಕು, ಹೇಗಾದರೂ ಮಾಡಿ ವಿಷಯನ ತಿಳ್ಕೊಳ್ಳೇಬೇಕು ಚಿಕ್ಕು ಅಂತ ಅನಿಕಾ ರವಿಗೆ ಹೇಳಿದಾಗ ರವಿ ಹೇಳ್ತಾನೆ, ಹೌದು ಅನಿಕಾ, ಆದರೆ ಇವಳ ಬಾಯಿಂದ ಹೇಗೆ ಸತ್ಯನ ಹೊರಗಡೆ ತಿಳ್ಕೊಳ್ಳೋದು, ಸತ್ಯ ತಿಳ್ಕೊಳ್ಳಿಕ್ಕೂ ಸಾಧ್ಯನೇ ಇಲ್ಲ ಅಂತ ನನಗೆ ಅನಿಸ್ತಿದೆ ಅಂತ ರವಿ ಹೇಳಿದಾಗ, ಇಲ್ಲ ಚಿಕ್ಕು, ನಾವು ಪ್ರಯತ್ನ ಪಟ್ಟರೆ ಎಲ್ಲ ಸಾಧ್ಯ ಇದೆ, ನಾವು ಹೇಗಾದರೂ ಮಾಡಿ ಸತ್ಯನ ತಿಳ್ಕೊಳ್ಳೇಬೇಕು, ನೀವು ನನ್ನ ಜೊತೆ ಬನ್ನಿ ಅಂತ ಹೇಳಿ ಚಿಕ್ಕುನ ಕರ್ಕೊಂಡು ಅನಿಕಾ ಅಗಸ್ತ್ಯ ಮತ್ತು ಕಾವೇರಿ ರೂಮ್ ಹತ್ರ ಹೋಗ್ತಾರೆ. ಆವಾಗ ಅಗಸ್ತ್ಯ ಮತ್ತು ಕಾವೇರಿ ಒಳಗಡೆಯಿಂದ ಮಾತಾಡ್ತಾ ಇರ್ತಾರೆ. ಆವಾಗ ಅನಿಕಾ ಮತ್ತು ರವಿ ಏನು ಮಾತಾಡ್ತಾ ಇರ್ಬೋದು ಇವರು ಅಂತ ಹೇಳಿ ಬಾಗಿಲಿಗೆ ಕಿವಿನ ಕೊಟ್ಕೊಂಡು ಬಗ್ಗಿ ನಿಂತ್ಕೊಂಡಿರ್ತಾರೆ. ಆವಾಗ ಕಾವೇರಿ ಅಗಸ್ತ್ಯನಿಗೆ ಹೇಳ್ತಾರೆ, ಏನು ಅಗಸ್ತ್ಯ ಸರ್, ತುಂಬಾ ಟೆನ್ಷನ್ ಆಗ್ತಾ ಇದೆಯಾ? ಎಲ್ಲಿ ಇವಳು ಸತ್ಯ ಹೇಳ್ತಾಳೆ ಅನ್ನೋ ಭಯದಲ್ಲಿ ನೀವಿದ್ದೀರಾ? ನಿಜ ಸರ್, ನಾನೇ ಕಾವೇರಿ. ಏನು ಮಾಡ್ತೀರಾ ಇವಾಗ? ಮನೆಗೆ ಹೋಗಿ ಎಲ್ಲರ ಹತ್ರ ಇವಳೇ ಕಾವೇರಿ, ನಮ್ಮ ಹತ್ರ ಎಲ್ಲ ನೆನಪಿನ ಶಕ್ತಿ ಹೋಗಿದೆ ಅಂತ ಹೇಳಿ ನಾಟಕ ಮಾಡ್ತಿದ್ದಾಳೆ ಅಂತ ಹೇಳಿ ಹೇಳ್ತೀರಾ? ಹೋಗಿ ಹೇಳಿ ಸರ್, ನೀವು ಅದನ್ನೇ ಹೇಳಿದರೆ ನನಗೂ ತುಂಬ ಈಸಿ ಆಗುತ್ತೆ ಅಂತ ಹೇಳಿದಾಗ ಅಗಸ್ತ್ಯ ಹೇಳ್ತಾನೆ, ಹಾಗಾದರೆ ನಿನಗೆ ಎಲ್ಲ ನೆನಪಿನ ಶಕ್ತಿ ಎಲ್ಲ ನೆನಪಿದೆ ಅಂತ ಹೇಳಿದ ಮೇಲೆ ನನಗೇನು ನೆನಪಿಲ್ಲ ಅಂತ ಹೇಳಿ ಮನೆಯವ್ರ ಎದುರಿಗೆ ಎಲ್ಲ ನಾಟಕ ಆಡ್ತಿರೋದು ಯಾಕೆ? ಓ, ಅಜ್ಜಿ ಸಿಂಪತಿನ ಕ್ರಿಯೇಟ್ ಮಾಡ್ಕೊಳ್ಳಿಕ್ಕ, ಅಜ್ಜಿ ಇನ್ನೂ ನಿನ್ನನ್ನು ಜಾಸ್ತಿ ಕೇರ್ ಮಾಡೋದಕ್ಕೆ ಈ ರೀತಿ ಮಾಡ್ತಿದ್ದೀಯಾ ಅಂತ ಹೇಳಿದಾಗ ಕಾವೇರಿ ಹೇಳ್ತಾಳೆ, ಇನ್ನೇನು ಮಾಡಬೇಕಿತ್ತು ಸರ್, ನಾನು ಇಲ್ಲ ನನಗೆಲ್ಲ ನೆನಪಿದೆ ಅಂತ ಹೇಳಿ ನೀವು ಮಾಡಿದ ಕರ್ಮಕಾಂಡನೆಲ್ಲ ಹೇಳಬೇಕಿತ್ತ ಮನೆಯವರಿಗೆ? ಅಷ್ಟಕ್ಕೂ ನಾನು ಹಾಗೆ ಹೇಳಿದರೆ ಮನೆಯವ್ರ ದೃಷ್ಟಿಯಿಂದ ನಾನೇನು ಕೆಟ್ಟವಳಾಗ್ತಾ ಇರಲಿಲ್ಲ, ನೀವೇ ಕೆಟ್ಟವಳಾಗ್ತಿದ್ರಿ. ನೀವು ಕೆಟ್ಟವರಾಗಿದ್ದರೂ ನನಗೆ ಬೇಜಾರಿಲ್ಲ, ಆದರೆ ನನಗೆ ನೀವು ಯಾಕೆ ಈ ರೀತಿ ಮಾಡಿದ್ರಿ ಅಂತ ಅನ್ನೋ ಸತ್ಯ ನನಗೆ ಗೊತ್ತಾಗಬೇಕಲ್ವಾ? ಅದು ನಾನು ನಿಮ್ಮ ಬಾಯಿಂದನೇ ತಿಳ್ಕೊಳ್ಬೇಕು. ನನ್ನನ್ನು ಅಷ್ಟು ನಂಬಿಸಿ ನನ್ನ ಬೆನ್ನಿಗೆ ಚೂರಿ ಹಾಕೋ ಕೆಲಸ ನೀವು ಯಾಕೆ ಮಾಡಿದ್ರಿ ಅಂತ ಹೇಳಿ ನನಗೆ ಗೊತ್ತಾಗಲೇಬೇಕು ಸರ್. ಹಾಗಾಗಿ ನಾನು ಈ ರೀತಿ ನೆನಪಿನ ಶಕ್ತಿ ಹೋದವ್ರ ಥರ ಮನೆಯವ್ರ ಮುಂದೆ ನಾಟಕ ಮಾಡ್ತಾ ಇದ್ದೀನಿ ಅಷ್ಟೇ ಅಂತ ಕಾವೇರಿ ಹೇಳಿದಾಗ ಅಗಸ್ತ್ಯನಿಗೆ ತುಂಬಾ ಟೆನ್ಷನ್ ಆಗುತ್ತೆ. ಏನಾದರೂ ನಾನು ಇವಳು ನನ್ನ ವಿಷಯ ಏನಾದರೂ ಇವಳಿಗೆ ಗೊತ್ತಾಯಿತು ಅಂತ ಹೇಳಿದರೆ ನನಗೆ ತುಂಬಾ ಕಷ್ಟ. ಹಾಗಾಗಿ ನಾನು ಇವಳಿಗೆ ನಾನು ಯಾಕೆ ಆ ರೀತಿ ಮಾಡಿದೆ ಅನ್ನೋ ಸತ್ಯನ ಇವಳಿಗೆ ಬಿಟ್ಕೊಡ್ಲೇಬಾರ್ದು ಅಂತ ಹೇಳಿ ಅಗಸ್ತ್ಯ ಮನಸ್ಸಿನಲ್ಲೇ ಸ್ಕೆಚ್ ಹಾಕೊಳ್ತಾ ಇರ್ತಾನೆ. ನಂತರ ಕಾವೇರಿ ಹೇಳ್ತಾಳೆ, ಏನು ಸರ್ ಮನಸ್ಸಲ್ಲೇ ಏನೋ ಪ್ಲ್ಯಾನ್ ಮಾಡ್ಕೊಳ್ಳೋ ಹಾಗಿದೆಯಲ್ಲ, ಏನು ಬೇಕಿದ್ರೂ ಪ್ಲ್ಯಾನ್ ಮಾಡ್ಕೊಳ್ಳಿ, ಆದರೆ ಕೆಳಗಡೆ ಏನೋ ಒಳ್ಳೆ ಪರಿಮಳ ಬರ್ತಾ ಇದೆ, ಏನೋ ತಿಂಡಿ ಮಾಡ್ತಾ ಇರಬೇಕು ಏನು ಅಂತ ಹೇಳಿ ನೋಡ್ಕೊಂಡು ಬರ್ತೀನಿ ಅಂತ ಹೇಳಿ ಪಟ್ ಅಂತ ಹೇಳಿ ಬಾಗಿಲನ್ನು ಓಪನ್ ಮಾಡ್ತಾಳೆ. ಆವಾಗ ಬಾಗಿಲು ತೆಗೆದ ಫೋರ್ಸ್ಗೆ ಅನಿಕಾ ಮತ್ತು ರವಿ ಇಬ್ಬರು ಕೂಡ ಕೆಳಗಡೆ ಕಾವೇರಿ ಕಾಲಿನ ಹತ್ರ ಹೋಗಿ ಬೀಳ್ತಾರೆ. ಆವಾಗ ಆ ಕಾವೇರಿಗೆ ಶಾಕ್ ಆಗಿ, ಅಯ್ಯೋ ನೀವೇನು ಮಾಡ್ತಿದ್ದೀರಾ, ನನ್ನ ಕಾಲಿಗೆ ಬಂದು ಬೀಳ್ತಿದ್ದೀರಲ್ಲ, ತಪ್ಪು ತಪ್ಪು ಹಾಗೆಲ್ಲ ಮಾಡಬಾರ್ದು, ಎಷ್ಟಾದರೂ ನೀವು ನನಗಿಂತ ದೊಡ್ಡವರಲ್ವಾ, ಏನು ಅನ್ಕೊಂಡು ಈ ರೀತಿ ಕದ್ ಕೇಳಿಸ್ಕೊಳ್ತಿದ್ದೀರಲ್ಲ, ಸರಿನಾ ನೀವು ಮಾಡ್ತಾ ಇರೋದು ಅಂತ ಹೇಳಿದಾಗ ಅನಿಕಾ ಮತ್ತು ರವಿ ಹೇಳ್ತಾರೆ, ನಾವೇನು ನಿನ್ನ ಕದ್ ನೀನು ಮಾತಾಡದಿರೋದು ನನ್ನ ಕದ್ ಕೇಳಿಸ್ಕೊಳ್ತಾ ಇಲ್ಲ, ನನ್ನ ತಮ್ಮನ್ನ ಮಾತಾಡ್ಸ್ಕೊಂಡು ಹೋಗುವ ಅಂತ ಹೇಳಿ ಇಲ್ಲಿ ಬಂದೆ, ಆದರೆ ನೀನು ಇಲ್ಲಿ ಪಟ್ ಅಂತ ಹೇಳಿ ಡೋರ್ ಓಪನ್ ಮಾಡಿದೆ ಅಷ್ಟೇ. ಅದು ಸರಿ, ನೀನ್ಯಾಕೆ ಈ ರೀತಿ ನೆನಪಿನ ಶಕ್ತಿ ಹೋದೋರ್ ಥರ ನಾಟಕ ಮಾಡ್ತಿದ್ಯಾ, ನಿಜ ಹೇಳು, ನಿನಗೆ ಎಲ್ಲ ನೆನಪಿನ ಶಕ್ತಿ ಇದೆ ತಾನೇ ಅಂತ ಹೇಳಿ ಅನಿಕಾ ಹೇಳ್ದ. ನಾನೇಕೆ ಎಲ್ಲ ನೆನಪಿದ್ದು ನೆನಪಿಲ್ಲದೆ ಇಲ್ಲದೆ ಇರೋ ಥರ ನಾಟಕ ಆಡಬೇಕು? ನೋಡಿ ಅಗಸ್ತ್ಯ ಅವರೇ, ಇಲ್ಲಿ ಈ ಅನಕೊಂಡ ಮತ್ತು ರವಿಕಾಂತ ಬಂದು ಏನು ಹೇಳ್ತಿದ್ದಾರೆ ಅಂತ. ಸರಿ, ನೀವು ಏನು ಬೇಕಿದ್ರು ಅಂದ್ಕೊಳ್ಳಿ, ನೀವು ನಮ್ಮ ಕಾಲಿಗೆ ಬಿದ್ರಲ್ಲ, ನಾನು ನಿಮಗೆ ಒಳ್ಳೇದಾಗಲಿ ಅಂತ ಹೇಳಿ ಆಶೀರ್ವಾದ ಮಾಡ್ತಿದ್ದೀನಿ, ಹೋಗಿ ಅಂತ ಹೇಳಿ ಆಗ ಕಾವೇರಿ ಅಲ್ಲಿಂದ ಹೊರಡ್ತಾಳೆ. ನಂತರ ರವಿ ಮತ್ತು ಅನಿಕಾ ಮತ್ತು ಅಗಸ್ತ್ಯನಿಗೆ ತುಂಬಾ ಕೋಪ ಬರುತ್ತೆ. ಆದರೆ ಅಗಸ್ತ್ಯ ತನಗೆ ಕೋಪ ಬಂದಿದೆ ಅಂತ ಹೇಳಿ ಇವರಿಬ್ಬರ ಮುಂದೆ ತೋರಿಸ್ಕೊಳ್ದೆ ಸುಮ್ಮನೆ ಸೈಲೆಂಟಾಗಿ ನಿಂತ್ಕೊಳ್ತಾನೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡಿ.